ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನಾನು ನಿಮಗೆ ಪಿತೃಪಕ್ಷದ ಶ್ರಾದ್ದ ಕೈಂಕರ್ಯದ ಒಂದು ವಿಧಿವಿಧಾನವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಒಂದು ಪಿತೃಪಕ್ಷದ ನಾವು ಪೂಜೆ ವಿಧಾನಗಳನ್ನು ಎಷ್ಟು ಚೆನ್ನಾಗಿ ಮಾಡ್ತೀವೋ ಅಷ್ಟೇ ಶ್ರದ್ಧೆಯಿಂದ ತರ್ಪಣವನ್ನು ಬಿಡಬೇಕು. ನಾವು ತರ್ಪಣಕ್ಕೆ ಬಿಡಬೇಕಾದ್ರೆ ನಮಗೆ ಮೂರು ಪದಾರ್ಥಗಳನ್ನು ನೀವು ತೆಗೆದುಕೊಳ್ಬೇಕಾಗ್ತದೆ. ಕೇವಲ ಮೂರೇ ಪದಾರ್ಥ ಏನಿರಬೇಕು ಅಂತ ಅಂದರೆ ನೋಡಿ, ಮೋಕ್ಷಕ್ಕೆ ದಾರಿಯಾದಂಥದ್ದು, ಮೋಕ್ಷಕ್ಕೆ ದಾರಿಯನ್ನು ಕೊಡುವಂಥದ್ದು, ಮೋಕ್ಷಕ್ಕೆ ನಮಗೆ ಅನುಕೂಲವನ್ನು ಮಾಡುವಂಥದ್ದು, ಪ್ರತಿಯೊಂದು ಆತ್ಮವನ್ನು ಆವಾಹನೆ ಮಾಡುವಂಥ ಶಕ್ತಿ ಇರುವಂಥದ್ದು ಈ ದರ್ಬೆಗೆ. ದುಷ್ಟಶಕ್ತಿಯನ್ನು ತಡೆಯುತ್ತೆ, ಆತ್ಮವನ್ನು ಆವಾಹನೆ ಮಾಡುತ್ತೆ. ಅದಕ್ಕೆ ಈ ದರ್ಬೆಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಡ್ತೇವೆ. ಈ ದರ್ಬೆ ಇಲ್ಲದ ಕೈಂಕರ್ಯ ಯಾವುದೂ ಸಹ ಸಫಲತೆಯನ್ನು ಕಾಣೋದಿಲ್ಲ, ಮೋಕ್ಷಕ್ಕೆ ದಾರಿಯನ್ನು ತೋರಿಸೋದಿಲ್ಲ. ಅದಕ್ಕೆ ಈ ದರ್ಬೆಯನ್ನು ನಾವು ಇಟ್ಕೊಳ್ಳೇಬೇಕಾಗ್ತದೆ. ಋಣಬಾಧೆಯನ್ನು ತೀರಿಸುವಂಥದ್ದು ಕಪ್ಪು ಎಳ್ಳು. ಈ ಕಪ್ಪು ಎಳ್ಳು ತರ್ಪಣಕ್ಕೆ ಬೇಕಾಗಿರುವಂತಹ ಅತ್ಯಂತ ಮುಖ್ಯವಾದಂತಹ ಪದಾರ್ಥ. ನಂತರದಲ್ಲಿ ಚಿಲ್ಲರೆ ಕಾಸನ್ನು ತೆಗೆದುಕೊಳ್ಬೇಕು, ನೀವು ಹಣವನ್ನು ತೆಗೆದುಕೊಳ್ಬೇಕು. ಕೇವಲ ಒಂದು ಚೇಂಜ್ ಕಾಯಿನ್. ಇಷ್ಟು ಮೂರು ಪದಾರ್ಥಗಳನ್ನು ನಾವು ಇಟ್ಕೊಳ್ಬೇಕಾಗ್ತದೆ. ಅದಕ್ಕೆ ಒಂದು ವಿಧಾನ ಉಂಟು ನೋಡಿ. ಈ ದರ್ಬೆಯನ್ನು ನೀವು ಹತ್ರದಲ್ಲೆಲ್ಲರೂ ಇದ್ದರೆ, ಅರ್ಚಕರು ಯಾರೋ ನಿಮಗೆ ಸಿಕ್ಕಿದ್ರೆ ಅವ್ರ ಕೈಲಿ ಇದನ್ನು ಒಂದು ಉಂಗುರದ ರೂಪದಲ್ಲಿ ಮಾಡಿಸ್ಕೊಳ್ಳಿ. ಆಗಲಿಲ್ಲ ಅಂದರೆ ಈ ವಿಡಿಯೋವನ್ನು ನೀವು ಮತ್ತೆ ನೀವು ಹಾಕ್ಕೊಂಡು ನೋಡಿ ಮತ್ತೆ ಇದನ್ನು ನೀವು ಪ್ರಯೋಗವನ್ನು ಮಾಡ್ಬೋದು. ನೋಡಿ, ಇಷ್ಟು ದರ್ಬೆ ತೆಗೆದುಕೊಂಡಿದ್ದೀನಿ. ಇದರಲ್ಲಿ 4 ದರ್ಬೆಯನ್ನು ತೆಗೆದುಕೊಳ್ಬೋದು. 4 ದರ್ಬೆಗಳನ್ನು ತೆಗೆದುಕೊಳ್ಳಿ ಅಥವಾ 8 ದರ್ಬೆಯನ್ನು ತೆಗೆದುಕೊಳ್ಳಿ.
ಅಥವಾ ಅದು ಆಗಲಿಲ್ಲ ಅಂತಂದರೆ ನಿಮಗೆ 11, 12 ದರ್ಬೆಗಳನ್ನು ತೆಗೆದುಕೊಳ್ಬೋದು. ನಾನು ಹೇಳುವಂಥದ್ದು ಒಂದು 4 ದರ್ಬೆಯನ್ನು ತೆಗೆದುಕೊಂಡಿದ್ದೀರಾ ಅಂತ ಅಂದ್ಕೊಳ್ಳೋಣ. ನಿಮಗೆ ಚೆನ್ನಾಗಿ ಕಾಣಲಿ ಅಂತ ಸ್ವಲ್ಪ ನಾನು ಜಾಸ್ತಿ ತೆಗೆದುಕೊಂಡಿರ್ತೇನೆ. ಇದನ್ನು ನೆನೆಸ್ಬೇಕು. ನೀರಿನಲ್ಲಿ ನೆನೆಸಿದಾಗ ಒಣಗಿರುವಂತಹ ದರ್ಬೆ ಹುಲ್ಲೂ ಸಹಿತ ಅದು ಮೃದುವಾಗುತ್ತೆ. ಮೃದುವಾದಂತಹ ಈ ದರ್ಬೆಯನ್ನು ನೋಡಿ ಈ ರೀತಿಯಲ್ಲಿ ಇಟ್ಕೊಳ್ಳಿ. ನಾನೀಗ ಇಟ್ಕೊಂಡಿದ್ದೀನಲ್ಲ, ಈ ರೀತಿಯಾಗಿ ಇಟ್ಕೊಂಡು ಇದನ್ನು ಚೆನ್ನಾಗಿ ನೀವು ಈ ಥರ ಸುತ್ತಬೇಕು. ಸುತ್ತುದಾಗ ಏನಾಗುತ್ತೆ ಅಂತಂದರೆ ಸ್ಮೂತು ಆಗುತ್ತೆ, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಬೆಂಡಾಗತ್ತೆ. ಈಗ ಆಗಿರುವಂತಹ ಈ ದರ್ಬೆಯನ್ನು ನೋಡಿ ಸುತ್ತಿದ್ದೀನಿ ನಾನು, ಈ ಬೆರಳಿಗೆ ಇದನ್ನು ಸೇರಿಸ್ಕೊಳ್ಳಿ. ನೋಡಿ, ಈ ಥರ ಸೇರಿಸ್ಕೊಳ್ಳಿ. ಇದು ದರ್ಬೆಯ ಉಂಗುರವನ್ನು ಮಾಡುವಂತಹ ವಿಧಾನ. ಇದು ಇಟ್ಕೊಂಡ್ಮೇಲೆ ನೋಡಿ, ನಾನು ಬೆಳ್ಳಿ ಇಟ್ಕೊಂಡಿಲ್ಲ, ಇದು ನಿಂಗೆ ಇಟ್ಕೊಳ್ಳಿ. ಇದಕ್ಕೆ ಸುಮ್ಮನೆ ಒಂದು 3-4 ಸುತ್ತು ಹಾಕಿ ಹಿಂಗೆ ನೋಡಿ, ಟೈಟ್ ಆಯಿತು. ಜಡೆ ಎಣಿತಾರಲ್ಲ ಆ ರೀತಿಯಲ್ಲಿ ಟೈಟ್ ಆಗಿರುತ್ತೆ. ಇದನ್ನಾದ ಮೇಲೆ ಹಿಂಗಿರುವಂತಹ ಈ ದರ್ಬೆಗೆ ಇನ್ನೊಂದು ಬೆಳ್ಳನ್ನು ಹಿಂಗೆ ಇಟ್ಕೊಳ್ಳಿ. ನೋಡಿ ಎಷ್ಟು ಎಷ್ಟು ನೀಟಾಗಿ ಕಾಣುತ್ತಿದೆ ನೋಡಿ. ಈ ಬೆರಳನ್ನು ಇಟ್ಕೊಳ್ಳಿ, ಇದಕ್ಕೊಂದು ಸುತ್ತನ್ನು ಹಾಕಿ. ಈ ಇಟ್ಕೊಳ್ತೀರಲ್ಲ ಎಲ್ಲ ಫಸ್ಟ್ ಬೆಳ್ಳು, ಇದಕ್ಕೊಂದು ಸುತ್ತನ್ನು ಹಾಕಿ ನೋಡಿ. ಈ ಸುತ್ತನ್ನು ಹಾಕಿದ ನಂತರದಲ್ಲಿ ನೋಡಿ, ಈ ಇದರೊಳಗಡೆ ಒಂದು ಈ ಮಿಕ್ಕಿದ ದರ್ಬೆಯನ್ನು ನೀವು ತೂರಿಸಿದಾಗ ಒಂದು ಉಂಗುರದ ರೂಪ ತೆಗೆದುಕೊಳ್ಳುತ್ತೆ. ಇದು ದರ್ಬೆಯ ಹಾಕೊಳ್ಳುವಂತಹ ವಿಧಾನಕ್ಕೆ ನಾವು ಮಾಡುವಂಥ ಕ್ರಮ. ಇದನ್ನು ನೀವು ಮಾಡ್ಕೊಳ್ಬೇಕಾಗ್ತದೆ. ಜಾಸ್ತಿ ಇದ್ದರೆ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಪವಿತ್ರವಾಗಿರುವಂಥ ಈ ದರ್ಬೆಯನ್ನು ನಾವು ಉಂಗುರ ಹಾಕುವಂಥ ಬೆರಳಲ್ಲಿ ಧರಿಸ್ಕೊಳ್ಬೇಕು. ಈ ಉಂಗುರ ಹಾಕುವಂತಹ ಬೆರಳಿಗೆ ಇದನ್ನು ಧರಿಸ್ಕೊಂಡು ನಾವು ಕೈಂಕರ್ಯವನ್ನು ನಾವು ಮಾಡಿಕೊಳ್ಬೇಕು. ಗುರುಗಳೇ, ನನಗೆ ಅಷ್ಟೊಂದು ಮಾಡಲಿಕ್ಕಾಗಲೇ ಇಲ್ವಲ್ಲ ಗುರುಗಳೇ, ನೀವು ತೋರಿಸಿದ್ರಿ ಅದು ನನಗೆ ಬರಲಿಲ್ಲ. ಅದಕ್ಕೆ ಇನ್ನೊಂದು ಸರಳವಾದಂತಹ ನಾನು ಇನ್ನೊಂದು ವಿಧಾನವನ್ನು ನಿಮಗೆ ಈಸಿ ಆಗುವಂಥ ಇನ್ನೊಂದು ವಿಧಾನವನ್ನು ತೋರಿಸ್ತೇನೆ. ಇದೇನು ಕಷ್ಟಕರವಾದಂಥ ವಿಧಾನವೇನಲ್ಲ, ಮಾಡ್ಬೋದು, ಮರಳಿ ಯತ್ನವನ್ನು ಮಾಡಬೇಕು. ನೋಡಿ, ಇದು ಆಗ್ತಿದೆಯಲ್ಲ, ನಾನು ಆಗಲೇ ಹೇಳ್ದಂಗೆ ಇದಕ್ಕೆ ಸೇರಿಸ್ಕೊಳ್ಳಿ, ಮತ್ತು ರೌಂಡ್ ಮಾಡಿ. ನಿಮಗೆ ಬರ್ತಾ ಇಲ್ಲ, ಒಳಗಡೆ ರೌಂಡ್ ಆಗ್ತಿಲ್ಲ ಅಂದರೆ ಇದಕ್ಕೊಂದು ಸುಮ್ಮನೆ ಒಂದು ಗಂಟು ಹಾಕ್ಬಿಡಿ. ನೋಡಿ, ಹಿಂಗೆ ಹಾಕ್ಬಿಡಿ, ಇಲ್ಲಿದೆಯಲ್ಲ ಇಲ್ಲೊಂದು ಗಂಟು ಹಾಕ್ಬಿಡಿ ಅಷ್ಟೇ. ಇದಕ್ಕೊಂದು ನಾನು ಮಾಡಿದ್ದು ಒಂದೊಂದು ಥರದ್ದು ಗಂಟಿತ್ತು, ಇದಕ್ಕೊಂದು ಗಂಟು ಹಾಕಿ ಸಾಕಷ್ಟೆ, ಒಂದು ಗಂಟು ಬಂದ್ಬಿಡುತ್ತೆ. ಗಂಟು ಆದಮೇಲೆ ಧರಿಸ್ಕೊಳ್ಳಿ, ಇಷ್ಟೇ. ಅನಂತರದಲ್ಲಿ ನೀವು ಈ ದರ್ಬೆಯನ್ನು ಹಾಕಿದ ನಂತರದಲ್ಲಿ ಮಡಿಯ ವಸ್ತ್ರವನ್ನೇ ಹಾಕಿರಬೇಕಾಗ್ತದೆ. ಮಡಿಯ ವಸ್ತ್ರ ಹಾಕಿಲ್ಲ ಅಂತ ಅಂದರೆ ಒಂದು ಶರ್ಟನ್ನು ತೆಗೀರಿ, ಪಂಚೆ ಇರುತ್ತೆ, ಬನೀನ್ ಇರುತ್ತೆ ಅಥವಾ ಸೆಲ್ಯ ಇರುತ್ತೆ. ಅನಂತರದಲ್ಲಿ ನೀವು ನೋಡಿ ಈ ನೀರನ್ನು ತೆಗೆದುಕೊಳ್ಬೇಕು. ಜಲವಿಲ್ಲದೆ ಯಾವ ಕಾರ್ಯವೂ ಮುಗಿಯುವುದಿಲ್ಲ.
ನೀರನ್ನೇ ಹಿಡ್ಕೊಳ್ಬೇಕಾಗ್ತದೆ. ಮೊದಲು ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿ. ನಾನು ಹೇಳುವಂಥದ್ದು, ಅರ್ಚಕರು ನಿಮ್ಗೆ ಸಿಕ್ಕಲಿಲ್ಲ, ನೀವು ಎಲ್ಲೋ ದೂರ ಹೋಗಬೇಕಾಗ್ತದೆ, ಅಥವಾ ಅರ್ಚಕರು ಸಮಯದ ಅಭಾವಗಳಿದೆ, ಅಥವಾ ನೀವು ದೇವಸ್ಥಾನಕ್ಕೆ ಹೋಗ್ತೀರಿ. ನಾನು ಹೇಳೋದು ನಮ್ಮ ದೇವಸ್ಥಾನಕ್ಕೆ ಹೋದರೆ ನಾನು ಹೆಚ್ಚು ಕಡಿಮೆ ಅವತ್ತು ಒಂದು 1,500 ಜನ 2,000 ಜನ ನಮ್ಗೆ ತರ್ಪಣೆ ಬಿಡ್ತಾರೆ. ಅವತ್ತು ನಾನು 4 ಜನ ಅರ್ಚಕರು, 5 ಜನ ಅರ್ಚಕರು ನಾನು ನೇಮಿಸಿರ್ತೇನೆ. ಅಲ್ಲಿ ತುಂಬ ರಶ್ ಇರುತ್ತೆ. ಅಯ್ಯೋ ಅದು ತುಂಬ ರಶ್ ಇರುತ್ತೆ, ನಾನು ಹೋಗ್ಲಿಕ್ಕಾಗಲ್ಲ, ಸಮಯ ಅಭಾವ ಇದೆ ಅಂತಂದರೆ ನೀವು ಮನೆಯಲ್ಲೇ ಮಾಡಿ. ತರ್ಪಣವನ್ನು ಬಿಡಬೇಕಾದ್ರೆ ಮೊದಲು ಭಗವಂತನ ಹೆಸರಿನಲ್ಲಿ ಬಿಡಬೇಕು. ಶಿವ ಇದ್ದರೆ ಶಿವ, ವೆಂಕಟೇಶ್ವರ ವಿಷ್ಣು ಇದ್ದರೆ ವಿಷ್ಣು. ಓಂ ನಮೋ ಮಹಾವಿಷ್ಣುವೇ ನಮಃ ತರ್ಪಯಾಮಿ. ಇದಕ್ಕೊಂದು ನೀರಾಕಿ ಇಲ್ಲಿ ಬಿಡಿ. ಇದು ಭಗವಂತನಿಗೆ ತರ್ಪಣೆ ನಾನು ಬಿಟ್ಟೆ. ಅನಂತರದಲ್ಲಿ ನೀವು ಸತ್ತಂಥ ವ್ಯಕ್ತಿಗೆ ತರ್ಪಣವನ್ನು ಬಿಡಬೇಕು. ಒಂದು ತಿಳ್ಕೊಳ್ಳಿ, ಬದುಕಿರುವಂತಹ ವ್ಯಕ್ತಿಗೆ ತರ್ಪಣವನ್ನು ಬಿಡಬಾರ್ದು. ಬದುಕಿರುವಂತಹ ಹೆಸರನ್ನು ನಾವು ಹೇಳಬಾರ್ದು, ಅದು ಅವರು ಕಂಟಕವಾಗುತ್ತೆ. ಸತ್ತಂತಹ ವ್ಯಕ್ತಿಯನ್ನು ಹೇಳಬೇಕು ಅಂತ ಅಂದರೆ ನಾವು ಮಾಡಬೇಕಾಗಿರುವಂಥದ್ದು, ಈ ಹೆಬ್ಬೆಟ್ಟನ್ನು ನೀರಿಗೆಜ್ಜಿ ಈ ಎಳ್ಳಿಗೆ ಹೆಚ್ಕೊಂಡ್ರೆ ನೋಡಿ ನಿಮಗೆ ಹಿಂಗೆ ಕುತ್ಕೊಳ್ಳುತ್ತೆ ಎಳ್ಳು. ಇದನ್ನು ನಾನು ಹೆಂಗೆ ನೋಡಿ, ಇದು ಯಾವ ಥರ ನಾವು ಬೆರಳು ಮಾಡಿದ್ದೀನಿ, ಇದನ್ನೇ ರೀತಿ ಈ ಸ್ವಲ್ಪ ಹಿಂಗೆ ಫೋಲ್ಡ್ ಮಾಡಿ ಈ ಜಾಗದಲ್ಲಿ ಒಂದು ಕಾಯನ್ನು ಇಟ್ಕೊಳ್ಳಿ. ಒಂದು ಕಾಸನ್ನು ಇಟ್ಕೊಂಡ್ವಿ ನಾವು ನೋಡಿ, ಇಷ್ಟು ಕಾಸನ್ನು ಇಟ್ಕೊಂಡಿದ್ದೀವಿ ನಾವು. ನೀವು ಒಂದೇ ಒಂದು ಶ್ಲೋಕ ಹೇಳಬೇಕು, ಚಿಕ್ಕ ಶ್ಲೋಕ. ಏನಂತಂದರೆ ನಿಮ್ಮ ಗೋತ್ರ ಹೆಸರು ಯಾವುದೋ ಇರುತ್ತೆ, ಒಂದು ಶಿವಗೋತ್ರ ಅಥವಾ ವಿಷ್ಣು ಗೋತ್ರ ಅಂತ ಇರುತ್ತೆ. ನಮ್ಮದು ಅನ್ನೋದಕ್ಕೆ ಮಮ ಮಹಾವಿಷ್ಣು ಗೋತ್ರ, ಮಮ ಪಿತೃ ನಿಮ್ಮ ತಂದೆ, ಅಥವಾ ಮಮ ಮಾತೃ ನಿಮ್ಮ ತಾಯಿ, ಅವರ ಹೆಸರಿನಲ್ಲಿ ನಾನು ಹೇಳುವಂಥದ್ದು ನಿಮ್ಮ ತಂದೆಯವರ ಹೆಸರು ಈಗ ವಿಶೇಷ ತಿಳ್ಕೊಬೇಕು ಅಂದರೆ ತಿಮ್ಮಪ್ಪ ಅಂತ ಇರ್ತಾರೆ ಅಂದ್ಕೊಳ್ಳಿ, ಅಥವಾ ಯಾವುದೋ ಸಂತೋಷ್ ಅಂತ ಇರ್ತಾರೆ ಅಂದ್ಕೊಳ್ಳಿ. ನಿಮ್ಮ ತಂದೆಯ ಹೆಸರು, ನಿಮ್ಮದು ಮಹಾವಿಷ್ಣು ಗೋತ್ರ, ನೀವು ಹೇಳ್ಕೋಬೇಕು ಮಮ ಮಹಾವಿಷ್ಣು ಗೋತ್ರ ಮಮ ಪಿತೃ ಸಂತೋಷ್ ನಾಮಧೇಯಸ್ಯ. ನಾಮಧೇಯಸ್ಯ ಬರಲಿಲ್ಲ ಅಂದರೆ ಸಂತೋಷ್ ಮಮ ಪಿತೃ ತರ್ಪಯಾಮಿ. ಇಷ್ಟೇ ಬೇಕಾಗಿರೋದು ನೋಡಿ. ಎರಡು ಬಿತ್ತು, ಎಳ್ಳು ಬಿತ್ತು, ಕಾಸು ಬಿತ್ತು ನೋಡಿ, ಎಳ್ಳಿಲ್ಲ ಈಗ. ಇಷ್ಟನ್ನು ಮಾಡಬೇಕು. ಅಕಸ್ಮಾತು ನಿಮ್ಮ ತಾಯಿ ತೀರ್ಕೊಂಡಿರ್ತಾರೆ ಅಥವಾ ನಿಮ್ಮ ಅಜ್ಜಿ ತೀರ್ಕೊಂಡಿರ್ತಾರೆ, ನಿಮಗೆ ಅರ್ಚಕರ ಥರ ನಿಮಗೆ ಶ್ಲೋಕ ಅದು ಇದು ಹೇಳೋಕ್ಕೆ ಬರಲಿಲ್ಲ, ಬಿಟ್ಬಿಡಿ, ಬೇಡ, ಏನು ಬೇಡ, ನೀವೇನು ಮಾಡಬೇಡ. ಇದನ್ನು ತೊಗೊಳ್ಬೇಕು, ಎಳ್ಳು ಹಚ್ಕೊಳ್ಬೇಕು, ಇದರಲ್ಲೊಂದು ಕಾಸನ್ನು ಇಟ್ಕೊಳ್ಬೇಕು, ನಿಮ್ಮ ತಾಯಿ ಹೆಸರು ಹೇಳಬೇಕು ಅಥವಾ ನಿಮ್ಮ ಅಜ್ಜಿ. ನೀವು ಯಾರು ಏನು ಬೇರೆ ಯಾವ ಮಂತ್ರ ಹೇಳೋದೇ ಬೇಕಾಗಿಲ್ಲ, ನೀವು ಇಷ್ಟೇ ಬೇಕಾಗಿರೋದು. ನೀವು ನಿಮ್ಮ ಅಜ್ಜಿ ಹೆಸರು ಹೇಳಿ, ರಂಗಮ್ಮ ನಾಮಧೇಯಸ್ಯ ಮಮ. ನಿಮ್ಮ ಕೈ ಸಂಸ್ಕೃತ ಬರ್ತಿಲ್ಲ ಅಂತಕೊಳ್ಳಿ, ನಮ್ಮ ಮುತ್ತಜ್ಜಿ ರಂಗಮ್ಮ ಅವರಿಗೆ ನಾನು ತರ್ಪಣವನ್ನು ಕೊಡುತ್ತಿದ್ದೇನೆ. ಇದು ಕನ್ನಡದ ಶ್ಲೋಕ. ನಾನು ನನ್ನ ತಮ್ಮ ಅಣ್ಣನಿಗೆ ಒಂದು ತರ್ಪಣವನ್ನು ಕೊಡುತ್ತಿದ್ದೇನೆ. ಇಷ್ಟೇ ನೋಡಿ. ಇಷ್ಟಂದರೆ ಇದೇ ತರ್ಪಣ, ಇಷ್ಟೇ ತರ್ಪಣದ ವಿಚಾರ. ದೊಡ್ಡ ದೊಡ್ಡ ಯಾವ ದೊಡ್ಡ ಸಾಧನೆ ಏನಿಲ್ಲ ಇಲ್ಲಿ. ಅರ್ಚಕರ ಬಾಯಿಂದ ಬಂದಾಗ ಮಂತ್ರ ಬರುತ್ತೆ, ನಮಗೆ ಗೊತ್ತಾಗಲಿಲ್ಲ ಅಂತಂದರೆ ಶ್ಲೋಕವನ್ನೇನು ಸಂಸ್ಕೃತದಲ್ಲಿ ಹೇಳಬೇಕು ಅನ್ನೋದೇನು ಹೇಳಿಲ್ಲ. ಸಂಸ್ಕೃತದಲ್ಲಿ ಹೇಳಿದ್ರು ಅದು ಕನ್ನಡದ ಅರ್ಥ ಹಿಂಗೆ ಕೊಡುತ್ತೆ, ಇದನ್ನೇ ಕೊಡುತ್ತೆ. ಮಮ ನನ್ನ, ಪಿತೃ ನಮ್ಮಪ್ಪ ತಂದೆ, ತರ್ಪಯಾಮಿ ನಮ್ಮ ಅಜ್ಜಿಗೆ ನಾನು ತರ್ಪಣವನ್ನು ಕೊಡುತ್ತೇನೆ. ಇಷ್ಟನ್ನು ಹೇಳಿ ನೀವು ತರ್ಪಣವನ್ನು ಬಿಡಿ. ಇದು ವಿಧಾನ ನಿಮ್ಮ ಮನೆಯಲ್ಲಿಯೇ ಮಾಡುವಂಥ ವಿಧಾನ, ಭಾಳ ಸರಳ ವಿಧಾನ. ನೀವು ಅರ್ಚಕರಿಗೋಸ್ಕರ ಹುಡಿಕೊಂಡು ಹೋಗಿ ಶ್ರಮ ಟೆನ್ಷನ್ ತೊಗೊಳ್ಳೋಂಥ ಅವಶ್ಯಕತೆ ಇಲ್ಲ. ನನ್ನ ಹತ್ರ ಬರ್ತಿರ್ತಾರೆ ತುಂಬ, ಅಯ್ಯೋ ಗುರುಗಳೇ ಯಾರೂ ಸಿಕ್ಕಲಿಲ್ಲ, ಯಾರೂ ಸಿಕ್ಕಲಿಲ್ಲ, ಏನು ಮಾಡೋದು ಗುರುಗಳೇ? ಯಾಕೆ ಟೆನ್ಷನ್ ತೊಗೊಳ್ಬೇಕು? ನಾವು ಮಾಡಬೇಕಾಗಿರುವಂಥದ್ದು, ತರ್ಪಣವನ್ನು ಕೊಡಬೇಕಾಗಿರುವಂಥದ್ದು ನಾವೇ. ಅದಕ್ಕೊಬ್ಬ ಸಾರಥಿ ಬೇಕು. ಆ ಸಾರಥಿ ಯಾರು ಅಂದರೆ ಅರ್ಚಕ. ಅವನು ಬ್ಯುಸಿ ಇದ್ದಾನೆ, ಅವನು ಸಿಗ್ತಿಲ್ಲ, ನಾನೇನು ಮಾಡಬೇಕಾಗಾದರೆ? ನಿಲ್ಸೋಕ್ಕಾಗಲ್ಲ, ನಾನೇ ಮಾಡಬೇಕು. ಅಲ್ಲೋದ್ರೂ ಅರ್ಚಕ ನಿಮ್ಮ ಕೈಲೇ ಮಾಡಿಸೋದು, ಅವ್ನು ಶ್ಲೋಕ ಹೇಳ್ತಿರ್ತಾನೆ, ನಿಮ್ಮ ಕೈಲಿ ಮಾಡಿಸ್ತಿರ್ತಾರೆ. ನೀವು ಆ ಶ್ಲೋಕ ನೀವು ಸ್ವಲ್ಪ ಬದಲಾವಣೆ ಮಾಡ್ಕೊಂಬಿಡಿ. ನಾನು ನಮ್ಮ ತಂದೆಗೆ ತರ್ಪಣವನ್ನು ಕೊಡುತ್ತಿದ್ದೇನೆ ಅನ್ಬೋದು, ಒಂದು ತರ್ಪಣ ಕೊಟ್ಟರೆ ಮುಗೀತು. ಅದೇ ಶ್ಲೋಕ, ಅದೇ ಶುದ್ಧ. ಇದನ್ನೆಲ್ಲವೂ ಮಾಡಿದ್ಮೇಲೆ ನಿಮ್ಮ ತಂದೆಯವ್ರಿಗೆ ಅಡಿಗೆ ಏನು ಮಾಡ್ತಿರ್ತೀರಿ ಅದನ್ನೆಲ್ಲವೂ ಪದಾರ್ಥವನ್ನು ಸ್ವಲ್ಪ ಶೇಖರಣೆಯನ್ನು ಮಾಡ್ಕೊಳ್ಳಿ. ಒಂದಿಷ್ಟು ತರಕಾರಿ, ಒಂದಿಷ್ಟು ರೇಷನ್ನು, ಒಂದು ಯಾವುದಾದ್ರೂ ಒಂದು ಬಟ್ಟೆ, ಒಂದು ಟವಲ್ಲೋ, ಒಂದು ಜಾಕೆಟ್ ಪೀಸೋ ಅಥವಾ ಒಂದು ಪಂಚೆನೋ ಏನು ನಿಮ್ಮ ಕೈಲಿ ಸಾಧ್ಯವಾಗೋದಂತ ತೆಗೆದುಕೊಳ್ಳಿ. ನಿಮ್ಮ ಹತ್ರದಲ್ಲಿರುವಂಥ ಯಾವುದೋ ಒಂದು ದೇವಸ್ಥಾನ ಅಥವಾ ನಿಮ್ಮ ಪರಿಚಯ ಇರುವಂಥ ಯಾರಾದರೂ ಬ್ರಾಹ್ಮಣರ ಮನೆ, ವೈಷ್ಣವರ ಮನೆ, ಅರ್ಚಕರ ಮನೆ ಎಲ್ಲರಿದ್ದರೆ ಅವ್ರು ತೆಗೆದುಕೊಳ್ತಾರೆ. ಇದನ್ನು ಯಾವ ಅರ್ಚಕರು ಸಹಿತ ತೆಗೆದುಕೊಳ್ಳೋದಿಲ್ಲ ಅಂತ ಹೇಳೋದೇ ಇಲ್ಲ, ಹೇಳಂಗಿಲ್ಲ. ತೆಗೆದುಕೊಂಡೇ ತೆಗೆದುಕೊಳ್ತಾರೆ. ಯಾಕೆಂದರೆ ಅದು ಅವರ ಕರ್ತವ್ಯ, ಅವರ ಧರ್ಮ ಅದು. ನೀವು ಅದನ್ನು ತೆಗೆದುಕೊಂಡೋಗಿ ಒಂದು ನಿಮ್ಮ ಕೈಲಾಗಿರುವಂಥ 10 ರೂಪಾಯಿನೋ 20, 50, 100 ಎಷ್ಟೋ ದಕ್ಷಿಣೆ ಇಟ್ಬಿಟ್ಟು ಅವ್ರಿಗೆ ದಾನ ಕೊಟ್ಬಿಟ್ಟು ಬಂದರೆ ಇದೇ ತರ್ಪಣ. ಇದನ್ನು ಮಾತ್ರ ನೋಡಿ, ಕೇವಲ 10 ನಿಮಿಷದಲ್ಲಾಗುವಂಥ ಕೈಂಕರ್ಯ ಅಷ್ಟೇ. 10 ನಿಮಿಷ ಹಿಡಿಯೋದು ನಿಮ್ಮಂಥದ್ದು. 10 ನಿಮಿಷದಲ್ಲಿ ಈ ಕೈಂಕರ್ಯವನ್ನು ಮಾಡಿ ಈ ದರ್ಬೆಯನ್ನೆಲ್ಲ ಬಿಟ್ಟಾದ ನಂತರದಲ್ಲಿ ಇದೇ ಪವಿತ್ರವನ್ನು ನೋಡಿ ಮತ್ತೆ ಬಿಚ್ಚಿಬಿಟ್ಟು ನೀರಲ್ಲಿ ಹಾಕಬೇಕು. ನೋಡಿ ಇಷ್ಟೇ, ನೋಡಿ ಬಿಚ್ಚಿದೆ.
ಬಿಚ್ಚಿಬಿಟ್ಟು ನೀರಲ್ಲಿ ಹಾಕಿದ್ರೆ ಮುಗಿದೋಯ್ತು. ಈ ತರ್ಪಣ ಬಿಟ್ಟಿರುವಂತಹ ವಸ್ತು ಇದೆಯಲ್ಲ, ಈ ಕಾಯನ್ ಇದೆಯಲ್ಲ, ಅದನ್ನು ತೊಗೊಂಡೋಗಿ ಅದರ ದೇವಸ್ಥಾನದ ಉಂಡಿಲಿ ಹಾಕಿ. ಈ ಎಳ್ಳಿದೆಯಲ್ಲ, ಈ ಎಳ್ಳು ಹುಟ್ಟಬಾರ್ದು. ಹುಟ್ಟಬಾರ್ದು ಅಂತಂದರೆ ನೀವು ಮಡೆ ಮೇಲೆ ಟೆರೆಸ್ ಮೇಲೆ ನೀವು ಚೆಲ್ಲಿ ಯಾವ್ದಾದ್ರು ಪಕ್ಷಿ ತಿನ್ಕೊಂಡು ಹೋಗುತ್ತೆ, ಪಾರಿವಾಳನೋ ಕಾಗಿನೋ ತಿನ್ಕೊಂಡು ಹೋಗುತ್ತೆ. ಯಾವ್ದಾದ್ರು ಬಂಡೆ ಮೇಲೆ ಹಾಕಿ, ಕಲ್ಲು ಮೇಲೆ ಹಾಕಿ, ಯಾವ್ದಾರೊಂದು ಪಕ್ಷಿ ಬಂದು ತಿನ್ಕೊಂಡು ಹೋಗುತ್ತೆ. ಅದನ್ನು ಭೂಮಿಯಲ್ಲಿ ಹಾಕಿದ್ರೆ ಅದು ಹುಟ್ಟುತ್ತೆ, ಅದು ದೋಷ ಬರುತ್ತೆ. ಆದ್ದರಿಂದ ಈ ಕೈಂಕರ್ಯವನ್ನು ನೀವು ಶ್ರದ್ಧೆಯಿಂದ, ಏಕೆ ಶ್ರಾದ್ದ ಅಂದರೆ ಏನು ಗೊತ್ತಾ ನಿಮಗೆ? ಶ್ರಾದ್ದ ಅಂದರೆ ಶ್ರದ್ಧೆಗೆ ಶ್ರಾದ್ದ ಅಂತ ಹೇಳುವಂಥದ್ದು. ಶ್ರದ್ಧೆಯಿಂದ ಮಾಡುವಂಥ ಕೈಂಕರ್ಯಕ್ಕೆ ಶ್ರಾದ್ದ ಅಂತ ಹೇಳ್ತೀವಿ ನಾವು. ಆದ್ದರಿಂದ ಇದನ್ನು ನಾವು ಶ್ರದ್ಧೆಯಿಂದ ನಿಮ್ಗೆ ಯಾಕೆ ಬರುತ್ತೆ ಹಾಗೇನೆ ನಾನು ತೋರಿಸ್ಕೊಂಟಲ್ಲ ಅದೇ ರೀತಿಯಲ್ಲಿ ನಿಮಗೆ ಕನ್ನಡದಲ್ಲಿ ಒಂದು ನೆನಪಿಸ್ಕೊಂಡು ತಂದೆ ತಾಯಿಗಳನ್ನು, ತಾತ ಅಜ್ಜಿನ, ಮುತ್ತಾತ, ಅಣ್ಣ ತಮ್ಮ ಯಾರು ಸತ್ತಿರ್ತಾರೋ ಅಂತ ಹೇಳ್ಕೊಂಡು ಒಂದು ತರ್ಪಣ, ಎಳ್ಳು ಮತ್ತು ಒಂದು ಕಾಯನ್ನು, ನೀರು, ಇಷ್ಟನ್ನು ಸೇರಿಸಿ ಮೂರು ಪದಾರ್ಥಗಳನ್ನ ಸೇರಿಸ್ಬಿಟ್ರೆ ಅದು ತರ್ಪಣವಾಗುತ್ತೆ. ಅದೇ ನಮ್ಮ ಹಿರೀಕರ ಮೋಕ್ಷಕ್ಕೆ ದಾರಿ, ನಮಗೆ ಅವರ ಅನುಗ್ರಹ. ಆದ್ದರಿಂದ ನೀವೆಲ್ಲರೂ ಇದನ್ನು ಮಾಡ್ತೀರಾ ಅಂತ ನಾನು ತಿಳ್ಕೊಳ್ತಾ, ಇದನ್ನು ನಿಮಗೋಸ್ಕರವಾಗಿ ಲೈವಾಗಿ ತೋರಿಸ್ಬೇಕು ಅಂತ ತಂದು ಕೊಟ್ಟಿದ್ದು. ನೀವೆಲ್ಲರೂ ಸಹ ಇದನ್ನು ಅನುಕರಣೆಯನ್ನು ಮಾಡಿ. ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಮತ್ತೆ ಮತ್ತೆ ಅದು ವಿಡಿಯೋ ಹಾಕೊಂಡು ನೀವು ನೋಡ್ತಾ ಇದ್ದರೆ ನಿಮ್ಮ ಸಂಪೂರ್ಣವಾದಂಥ ವಿಚಾರ ನಿಮಗೆ ಗೊತ್ತಾಗ್ಬಿಡುತ್ತೆ. ಅದನ್ನು ನೀವೆಲ್ಲರೂ ನೀವು ಆಚರಣೆ ಮಾಡ್ತೀರಂತ ಹೇಳ್ಕೊಳ್ತಾ ಆ ಕಾರ್ಯಕ್ರಮ ಮುಗಿಸ್ಕೊಡ್ತೇನೆ. ನಮಸ್ಕಾರ.